ಸೊ ಏನು ಅನಿಸ್ತು?
ನನ್ನ ಮಗಳ ಮೊದಲನೇ ಸಿನಿಮಾ ಅಲ್ಲ ಇದು, ಒಂಬತ್ತನೇ ಸಿನಿಮಾ ಒಂಬತ್ತನೇ ಸಿನಿಮಾ.
ಒಂಬತ್ತು, ಸಾರಿ, ಹಾಂ, ಏನು ಅನಿಸ್ತು ನಿಮಗೆ?
ಸಿ, ಎಲ್ಲ ತಾಯಿಗೂ ಅವ್ರವ್ರ ಮಕ್ಕಳು ತುಂಬ ಇಷ್ಟ ಆಗ್ತಾರೆ.
ಖಂಡಿತವಾಗಿ.
ಅದು ಹೇಳೋದು ಬಿಟ್ಟು ನನ್ನನ್ನು ಹೇಗೆ ಕನ್ನಡ ಫಿಲಮ್ ಇಂಡಸ್ಟ್ರಿ ಬೆಳೆಸಿದ್ದೀರಾ ಸರ್, ಬನ್ನಿ, ನನ್ನನ್ನು ಹೇಗೆ ಕನ್ನಡ ಫಿಲಮ್ ಇಂಡಸ್ಟ್ರಿ ಬೆಳೆಸಿದ್ದೀರಾ ಅದೇ ಥರ ನನ್ನ ಮಗಳನ್ನ ಬೆಳೆಸಿ. ಯತಿರಾಜ್ ಅವರು ನನ್ನ ಮಗಳು ಶ್ರಾವ್ಯನೇ ಬೇಕು ಅಂತ ಹಾಕ್ಸ್ಕೊಂಡಿರೋರು ಯತಿರಾಜ್ ಅವರು. ಅವರಿಗೆ ದೇವರು ಒಳ್ಳೇದಾಗಲಿ. ಈ ಥರ ಒಂದು ಐವತ್ತು ಸಿನಿಮಾ ಡೈರೆಕ್ಟರ್ ಚೆನ್ನಾಗಿ ಮಾಡಲಿ. ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ. ನನ್ನನ್ನು ಹೇಗೆ ಬೆಳೆಸಿದ್ರೆ ನನ್ನ ನನ್ನ ಮಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಅವಳಿಗೊಂದು ಬ್ರೇಕ್ ನಮ್ಮ ಕನ್ನಡ ಇಂಡಸ್ಟ್ರಿನೇ ಕೊಡಬೇಕು. ನಾವು ಎಲ್ಲ ಇಲ್ಲೇ ಹುಟ್ಟು ಬೆಳೆದವರು, ನಾವು ಕನ್ನಡದವರೇ, ಮೂಲತಃ ನೇಪಾಳ ಇರ್ಬೋದು, ಆದರೆ ನಾನು ಹುಟ್ಟು ಬೆಳೆದೋಳಿಲ್ಲ, ನನ್ನ ಮಗಳು ಹುಟ್ಟು ಬೆಳೆದೋಳಿಲ್ಲ. ನಾ ಯತಿರಾಜ್ ಸರ್ ಅವ್ರಿಗೆ ತುಂಬ ಡಿಫ್ರೆಂಟಾಗಿ ಅವರು ತಗೊಂಡಿದ್ದಾರೆ ಸಿನಿಮಾ. ಒಳ್ಳೇದಾಗಲಿ ಇಡೀ ಟೀಮ್ಗೆ ಅಂತ ಕೇಳ್ಕೊತೀನಿ. ಬಾತ್
ಮೇಡಮ್, ತುಂಬಾ ಭಾವುಕರಾಗಿದ್ದೀರಾ, ಸೊ ಅದ್ರ ಬಗ್ಗೆ.
ಯಾಕೆಂದರೆ ಸಿ, ನನ್ನ ಮಗಳು ಯಾವಾಗಲೂ ಅವಳಿಗೆ ಬ್ರೇಕ್ ಸಿಗಬೇಕಾಗಿತ್ತು. ಅದು ಒಂದು ನನ್ನ ಮನಸ್ಸಲ್ಲಿ ಕೊರಿತಾ ಇದೆ. ನನ್ನ ಮಗಳು ಪ್ರತಿ ಸಲ ಸಿನಿಮಾ ಥಿಯೇಟ್ರಿಗೆ ಬಂದಾಗ ನಾನು ನೋಡಿದಾಗ ನಾನು ಅದೇ ಅನ್ಕೊಳ್ಳೋದು, ಎಷ್ಟು ಮುದ್ದು ಮುದ್ದಾಗಿದ್ದಾಳೆ ನನ್ನ ಮಗಳು, ಎಲ್ಲರೂ ಕಾಗೆ ಮಗುಗೆ ಕಾಗೆನೇ ಚಂದ ಅನ್ನೋ ಥರ. ಆದರೆ ನನ್ನ ಮಗಳಿಗೆ ಅಷ್ಟೊಂದು ಟ್ಯಾಲೆಂಟ್ ಇದೆ. ನನ್ನ ಕನ್ನಡ ಇಂಡಸ್ಟ್ರಿ ಹೇಗೆ ನನ್ನನ್ನು ಬೆಳೆಸೋದು, ನನ್ನ ಮಗಳನ್ನ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
Thank you.
Thank you so much. Wish.